ಎಲ್ಲರಿಗೂ ನಮಸ್ಕಾರ. ಪಾಠ 7, ಬೀಸೋಕಲ್ಲಿನ ಪದ, 4ನೇ ತರಗತಿ. ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ ಜಲನೆ ಉದುರಮ್ಮ, ನಾ ನಿನಗೆ ಬೆಲ್ಲದರತಿಯ ಬೆಳಗೇನು. ಅಂದರೆ ಕಲ್ಲಮ್ಮ ತಾಯಿ ಅಂದರೆ ಬೀಸುವ ಕಲ್ಲು, ಬೀಸುವ ಕಲ್ಲಿನ ಪದ್ಯ ಇದು. ಬೀಸೋ ಕಲ್ಲು ಇಲ್ಲಿ ನೋಡಿ, ಇದು ಬೀಸುವ ಕಲ್ಲು. ಈ ಮುಂಚೆ ಎಲ್ಲ ಇದರಲ್ಲೇ ಏನೇ ರಾಗಿ ಅಕ್ಕಿ ಎಲ್ಲ ಇದರಲ್ಲೇ ಬೀಸ್ಬಿಟ್ಟು ಹಿಟ್ಟು ಮಾಡ್ಕೊತಿದ್ರು. ಆದರೆ ಈಗೆಲ್ಲ ಮಿಷಿನಿಗೆ ತೊಗೊಂಡೋಗಿ ಹಾಕಿಸ್ತಾರೆ. ಇದು ಬೀಸುವ ಕಲ್ಲು. ಕಲ್ಲಿಗೆ ಏನು ಹೇಳ್ತಾ ಇದ್ದಾರೆ, ಕಲ್ಲು ನಾನು ರಾಗಿಯನ್ನು ಹಾಕ್ತೀನಿ, ನೀನು ಹಿಟ್ಟಾಗಿ ಜಲ ಜಲನೆ ಉದುರಮ್ಮ ಅಂತ ಹೇಳ್ತಾ ಇದ್ದಾರೆ. ನಿನಗೆ ಬೆಲ್ಲದ ಆರತಿಯನ್ನು ಮಾಡ್ತೀನಿ. ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು ಚಂದ್ರಮತಿ ಎಂಬ ಹಿಡಿಗೂಟ ಹಿಡುಕೊಂಡು ತಂದೆ ತಾಯಿಗಳ ನೆನೆದೇನ. ಅಂದುಳ್ಳ ಅಡಿಗಲ್ಲು, ಅಂದುಳ್ಳ ಅಡಿಗಲ್ಲು ಅಂದರೆ ಕೆಳಗಡೆ ಒಂದು ಕಲ್ಲಿರುತ್ತೆ, ಮೇಲ್ಗಡೆ ಒಂದು ಕಲ್ಲಿರುತ್ತೆ. ಅಂದುಳ್ಳ ಅಡಿಗಲ್ಲು, ಅಡಿಗಲ್ಲನ್ನ ಅಂದವಾಗಿರುವುದು, ಚಂದವಾಗಿರುವ ಮೇಲುಗಲ್ಲು. ಆಮೇಲೆ ಇದು ಹಿಡಿಗೂಟ, ಚಂದ್ರಮತಿ ಎಂಬ ಹಿಡಿಗೂಟ ಹಿಡಿಕೊಂಡು ತಂದೆ ತಾಯಿಗಳ ನೆನೆದೇನು. ರಾಗಿಯು ಮುಗಿದಾವು ರಾಜನ್ಯ ಹೆಚ್ಚ್ಯಾವು, ನಾನು ಹಿಡಿದ ಕೆಲಸ ಒದಗ್ಯಾವು, ರಾಗಿಯ ಕಲ್ಲೆ ನಾ ತೂಗಿ ಬರುತ್ತೀನಿ ಬಲದೋಳು. ರಾಗಿ ಮುಗೀತು, ಈಗ ರಾಜನ್ಯ ಅಂದರೆ ಸುವಾಸನೆ ಉಳ್ಳ ಅಕ್ಕಿ, ಅಕ್ಕಿಯನ್ನು ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಕೆಲಸ ಇದೆ. ನಾ ತೂಗಿ ಬಿಡ್ತೀನಿ ಬಲದೋಳು, ಹೀಗೆ ಬಲದಿಂದ ನಾನು ತಿರುಗಿಸ್ತೀನಿ. ಕಲ್ಲು ಬಿಟ್ಟೇನೆಂದು ಸಿಟ್ಯಾಕೆ ಸರಸ್ವತಿಯೇ, ಕುಕ್ಕೇಲಿ ರಾಗಿ ಬೆಳೆಯಾಲಿ ತಕ್ಕೊಂಡು ಮತ್ತೆ ರಾತ್ರಿಗೆ ಬರುತ್ತೀನಿ. ಕಲ್ಲು ಬಿಟ್ಟೆನೆಂದು ತಿರುಗಿಸೋದು ಬಿಟ್ಟು ಕಲ್ಲು ಬಿಟ್ಟೆ ಅಂತ ಯಾಕೆ ಸಿಟ್ಟು ಮಾಡ್ಕೊತೀಯ, ರಾಗಿ ಖಾಲಿಯಾಗಿದೆ, ಮತ್ತೆ ರಾಗಿ ಬಂದಮೇಲೆ ಮತ್ತೆ ತರ್ತೀನಿ, ಸಿಟ್ಟು ಮಾಡ್ಕೋಬೇಡ ಅಂತ ಕಲ್ಲಿಗೆ ಹೇಳ್ತಾ ಇದ್ದಾರೆ. ಕಲ್ಲು ಕುಟ್ಟಮ್ಮಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸಿ ಬರಲಿ. ಕಲ್ಲು ಕುಟ್ಟಮ್ಮಗೆ ಏನಂತ ಹೇಳ್ತಾ ಇದ್ದಾರೆ, ಅವ್ರ ಮನೆಯಲ್ಲಿ ಭಾಗ್ಯ ಬರಲಿ ಮತ್ತು ಪಲ್ಲಕ್ಕಿ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯುವಂತಹ ಸೊಸೆ ಬರಲಿ ಅಂತ ಹಾರೈಸ್ತಾ ಇದ್ದಾರೆ. ಇದು ಒಂದು ಜಾನಪದ ಪದ್ಯ.
ಪಲ್ಲಕ್ಕಿ ಮೇನೆ, ಡೋಲಿ. ಪಲ್ಲಕ್ಕಿ ಅಂದರೆ ಪಲ್ಲಕ್ಕಿ, ಡೋನೆ ಡೋಲಿ ಅಂತೀವಲ್ಲ ಡೋಲಿ, ಪಲ್ಲಕ್ಕಿ ದೇವರನ್ನ ಕೂರಿಸ್ಕೊಂಡು ಹೋಗ್ತಾರಲ್ಲ ಪಲ್ಲಕ್ಕಿ ಅದು. ಉದುರು ಕೆಳಗೆ ಬೀಳು, ಕುಕ್ಕೆ ಬಿದಿರಿನ ಬುಟ್ಟಿ. ರಾಜನ್ನ ಅಂದರೆ ಸುವಾಸನೆ ಉಳ್ಳ ಅಕ್ಕಿ. ಸೊಸಿ ಅಂದರೆ ಸೊಸೆ, ಮಗನ ಹೆಂಡತಿ. ಅಭ್ಯಾಸ: ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ರಾಗಿ ಹೇಗೆ ಉದುರುತ್ತದೆ? ರಾಗಿ ಹೇಗೆ ಉದುರುತ್ತೆ? ರಾಗಿ ಜಲಜಲನೇ ಉದುರುತ್ತದೆ. ಬೀಸುವ ಕಲ್ಲಿನ ಹಿಡಿಗೂಟ ಹಿಡಿದು ಯಾರನ್ನು ನೆನೆಯುತ್ತಾರೆ? ಬೀಸುವ ಕಲ್ಲಿನ ಹಿಡಿಗೂಟ ಹಿಡಿದು ತಂದೆ ತಾಯಿಗಳ ನೆನೆಯುತ್ತಾರೆ. ಸರಸ್ವತಿಗೆ ಸಿಟ್ಟು ಏಕೆ ಬಂತು? ಸಿಟ್ಟು ಬಂತು ಏಕೆ? ಕಲ್ಲು ಬಿಟ್ಟೇನೆಂದು ಸರಸ್ವತಿಗೆ ಸಿಟ್ಟು ಬಂತು. 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಕಲ್ಲು ಕುಟ್ಟಮ್ಮನನ್ನು ಏನೆಂದು ಹರಸುವಳು? ಕಲ್ಲು ಕುಟ್ಟಮ್ಮಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿಯ ಮೇಲೆ ಮಗ ಬರುವಂತಾಗಲಿ ಮತ್ತು ಆ ಮನೆಗೆ ಮಲ್ಲಿಗೆ ಹೂ ಮುಡಿಯುವ ಸೊಸೆ ಬರಲಿ ಎಂದು ಹರಸುವಳು. ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದ ಬಗೆ ಹೇಗೆ? ಹೇಗೆ ಸಮಾಧಾನ ಮಾಡಿದ್ದು? ಸಿಟ್ಟುಗೊಂಡ ಸರಸ್ವತಿಯನ್ನು ಬಿದಿರಿನ ಬುಟ್ಟಿ, ಕುಕ್ಕೆ ಅಂದರೆ ಬಿದಿರಿನ ಬುಟ್ಟಿಯಲ್ಲಿ ರಾಗಿ ಬೆಳೆಯಲಿ ಮತ್ತೆ ರಾತ್ರಿಯಲ್ಲಿ ತೆಗೆದುಕೊಂಡು ಬರುತ್ತೇನೆಂದು ಸಮಾಧಾನ ಮಾಡಿದಳು. ಈಗ ಖಾಲಿಯಾಗಿದೆ, ಮತ್ತೆ ಬೆಳೆದ ಮೇಲೆ ಮತ್ತೆ ರಾಗಿ ತಗೊಂಡು ಬಂದು ಬೀಸ್ತೀನಿ ಅಂತ ಸಮಾಧಾನ ಮಾಡ್ತಾ ಇದ್ದಾರೆ. ಪದ್ಯದ ಮೊದಲರ್ಧ ಸಾಲಿಗೆ ಎರಡನೆಯ ಅರ್ಧ ಸಾಲನ್ನು ಹೊಂದಿಸಿ ಬರೆಯಿರಿ. ಪದ್ಯದ ಸಾಲುಗಳನ್ನು ಕೊಟ್ಟಿದ್ದಾರೆ, ಅದನ್ನು ಮೇಲೆ ಕೆಳಗೆ ಮಾಡಿಕೊಟ್ಟಿದ್ದಾರೆ, ನಾವು ಸರಿಯಾಗಿ ಹೊಂದಿಸಬೇಕು. ಬೆಲ್ಲದಾರುತಿಯ ಬೆಳಗೇನು, ಮತ್ತೆ ರಾತ್ರಿಗೆ ಬರುತ್ತೀನಿ, ರಾಗಿಯು ಮುಗಿದಾವು ರಾಜನ್ಯ ಹೆಚ್ಚ್ಯಾವು, ಅಂದುಳ್ಳ ಅಡಿಗಲ್ಲು ಚೆಂದುಳ್ಳ ಮೇಗಲ್ಲು. ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಭಿನ್ನ ಅರ್ಥದಲ್ಲಿ ಸ್ವಂತ ವಾಕ್ಯ ಬರೆಯಿರಿ. ಮಾದರಿ: ಅತ್ತೆ, ನಾನು ಕಾಲಿಗೆ ಮುಳ್ಳು ಚುಚ್ಚಿದಾಗ ಅತ್ತೇನು. ಇದು ಪದ ಒಂದೇ, ಆದರೆ ಬಳಸುವ ಸಂದರ್ಭದಲ್ಲಿ ಅದಕ್ಕೆ ಅರ್ಥ ಚೇಂಜ್ ಆಗತ್ತೆ.
ಅತ್ತೆ, ಇಲ್ಲಿ ಅತ್ತೆ ಅಂದರೆ ಅಳುವುದು. ಇಲ್ಲಿ ಅತ್ತೆ ಅಂದರೆ ಅತ್ತೆ ಸೋದರ, ಅಪ್ಪನ ತಂಗಿ. ನಮ್ಮ ಅತ್ತೆ ನನಗೆ ಹೊಸ ಬಟ್ಟೆ ತಂದರು. ತಂದೆ, ನನ್ನ ತಂದೆ ವ್ಯವಸಾಯ ಮಾಡುತ್ತಾರೆ. ತಂದೆ ಅಂದರೆ ಇಲ್ಲಿ ಅಪ್ಪ. ನನ್ನ ತಂದೆ ವ್ಯವಸಾಯ ಮಾಡುತ್ತಾರೆ. ತಂದೆ, ನಾನು ಮಾರುಕಟ್ಟೆಗೆ ಹೋಗಿ ಹಣ್ಣನ್ನು ತಂದೆ. ತಂದೆ ಅಂದರೆ ಇಲ್ಲಿ ಯಾವ ಅರ್ಥ ಬಂತು? ತೆಗೆದುಕೊಂಡು ಬಂದೆ ಅಂತ. ಕಳೆ, ಗದ್ದೆಯ ತುಂಬ ಬಹಳ ಕಳೆ ಇದೆ. ಇಲ್ಲಿ ಕಳೆ, ಬೇಡವಾದ ಗಿಡಗಳು ಬೆಳೆದಿದ್ರೆ ಅದನ್ನು ಕಳೆ ಅಂತೀವಿ. ಕಳೆ, ಮಗುವಿನ ಮುಖದಲ್ಲಿ ಒಳ್ಳೆಯ ಕಳೆ ಇದೆ. ಏನು ಕಳೆ ಇದೆ ಮುಖದಲ್ಲಿ ಅಂತೀವಲ್ಲ, ಇಲ್ಲಿ ಆ ಕಳೆ. ಆಡು, ನಾನು ಗೆಳೆಯರ ಜೊತೆಗೂಡಿ ಆಡುತ್ತೇನೆ. ಇಲ್ಲಿ ಆಡು ಅಂದರೆ ಆಟವಾಡುವುದು. ಆಡು, ನಮ್ಮ ಮನೆಯಲ್ಲಿ ಆಡು ಸಾಕಿದ್ದೇನೆ. ಆಡು ಅಂದರೆ ಕುರಿ, ಆಡು, ಮೇಕೆ. ಆಡು ಮಾತು ಮತ್ತು ಬರೆಹದ ಮಾತಿನ ನಡುವಿನ ವ್ಯತ್ಯಾಸ ಗಮನಿಸಿ. ವ್ಯತ್ಯಾಸ, ಆಡು ಮಾತಲ್ಲಿ ಹೇಗಾಡ್ತೀವಿ ಮತ್ತು ನಾವು ಬರಹ ರೂಪದಲ್ಲಿ ಬರಿಬೇಕಾದ್ರೆ ಹೇಗೆ ಬರಿತೀವಿ. ಆಡು ಮಾತು: ಬರ್ತಾನೆ, ಬರುತ್ತಾನೆ, ಇಲ್ಲ, ಇಲ್ಲ, ಅರಕೆ, ಹರಕೆ, ಹತ್ತಿರ, ಹತ್ತಿರ, ಕರೆವೋಲೆ, ಕರೆಯೋಲೆ. ಅಕ್ಷರ ಬಳಸಿ ಪದ ಬರೆ. ಕಸಿ, ಕಹಿ, ಕಸ, ಕದ, ಕರ. ಮಣ್ಣು, ಮಗ್ಗಿ, ಮಠ, ಮಟ್ಟ, ಮಟ್ಟ, ಮಡ್ಡಿ. ಕೆಳಗಿನ ಆಡುನುಡಿಗಳನ್ನು ಮಾದರಿಯಂತೆ ಬರೆಹದ ಭಾಷೆಯಲ್ಲಿ ಬರೆಯಿರಿ. ಆಡುನುಡಿ: ಹೆಚ್ಚ್ಯಾವು, ಹೆಚ್ಚಾದವು, ಒದಗ್ಯಾವು, ಒದಗಿದವು, ಮುಗಿದಾವು, ಮುಗಿದವು, ಸಿಟ್ಯಾಕೆ, ಸಿಟ್ಟು ಏಕೆ, ಬೆಳೆಯಾಲಿ, ಬೆಳೆಯಲಿ. ಇಲ್ಲಿ ಕೆಲವೊಂದು ಒಗಟುಗಳನ್ನು ಕೊಟ್ಟಿದ್ದಾರೆ, ಅದನ್ನು ಬಿಡಿಸಬೇಕು. ಅವ್ವನ ಹಾಸಿಗೆ ಸುತ್ತೋಕ್ಕಾಗಲ್ಲ, ಅಪ್ಪನ ದುಡ್ಡು ಎಣಿಸೋಕ್ಕಾಗಲ್ಲ. ಏನು? ಆಕಾಶ ಮತ್ತು ನಕ್ಷತ್ರ. ಆಕಾಶನ ಮಡ್ಚೋಕ್ಕಾಗಲ್ಲ, ನಕ್ಷತ್ರಗಳನ್ನು ಎಣಿಸೋಕ್ಕಾಗಲ್ಲ. ಕರಿ ಸೀರೆ ಉಟ್ಟಾಳ, ಕಾಲುಂಗುರ ಇಟ್ಟಾಳ, ಮೇಲೆ ಹೋಗುತ್ತಾಳ, ಕೆಳಗೆ ಬರುತ್ತಾಳ. ಏನಿದು? ಕಣ್ಣು. ಅಪ್ಪ ಎಂದರೆ ಮುಚ್ಚುತ್ತಾವ, ಅವ್ವ ಎಂದರೆ ತೆರೀತಾವ. ತುಟಿ. ಅಪ್ಪ ಅಂದಾಗ ಮುಚ್ಚತ್ತೆ, ಅವ್ವ ಅಂದಾಗ ತೆರೆಯುತ್ತೆ.
ಕೊಟ್ಟಿರುವ ಕತೆ ಓದಿ ಇದಕ್ಕೆ ಸಂಬಂಧಿಸಿದ ಗಾದೆಗಳನ್ನು ಬರೆಯಿರಿ. ಇಲ್ಲೊಂದು ಕತೆ ಕೊಟ್ಟಿದ್ದಾರೆ, ಬನ್ನಿ ಓದೋಣ. ಒಂದು ಊರಿನಲ್ಲಿ ಒಬ್ಬ ರೈತನಿದ್ದನು. ಅವನಿಗೆ ಇಬ್ಬರು ಸೋಮಾರಿ ಮಕ್ಕಳಿದ್ದರು. ಅನಾರೋಗ್ಯದಿಂದ ರೈತ ಹಾಸಿಗೆ ಹಿಡಿದನು. ಮಕ್ಕಳನ್ನು ಹತ್ತಿರ ಕರೆದು, ಮಕ್ಕಳೇ, ನಾನು ಸಂಪಾದಿಸಿದ ಸಂಪತ್ತನ್ನು ನಿಮಗಾಗಿ ಹೊಲದಲ್ಲಿ ಹೂತಿಟ್ಟಿದ್ದೇನೆ ಎಂದು ಹೇಳಿದನು. ಮಕ್ಕಳಿಬ್ಬರೂ ಹಾರೆ ಗುದ್ದಲಿ ಹಿಡಿದು ಹೊಲಕ್ಕೆ ಹೋದರು. ಅಗೆದು ಅಗೆದು ನಿಧಿಗಾಗಿ ಹುಡುಕಿದರು. ನಿಧಿ ಸಿಗಲಿಲ್ಲ. ಆದರೆ ಅದೇ ದಿನ ಮಳೆ ಸುರಿಯಿತು. ಇನ್ನೇನು ಮಾಡುವುದು ಎಂದು ಧಾನ್ಯ ಬಿತ್ತಿದರು. ಉತ್ತಮ ಬೆಳೆ ಬಂದಿತು. ಕೈ ತುಂಬ ಹಣ ಸಂಪಾದಿಸಿದರು. ರೈತ ಮಕ್ಕಳನ್ನು ಕರೆದು, ಇದೇ ನಾನು ಹೊಲದಲ್ಲಿ ಹೂತಿಟ್ಟ ಸಂಪತ್ತು ಎಂದು ಹೇಳಿದನು. ಏನೋ ಸಂಪತ್ತನ್ನು ಅಗಿಯಕ್ಕೆ ಹೋದರು, ಆದರೆ ಅಲ್ಲಿ ಸಿಗಲಿಲ್ಲ. ಆದ್ದರಿಂದ ಅವರು ಅಲ್ಲೇ ಬೀಜ ಹಾಕಿ ಬೆಳೆನ ಬೆಳೆದ್ರು. ಅವರಿಗೆ ಅದರಿಂದ ದುಡ್ಡು ಬಂತು. ಇದಕ್ಕೆ ಅನ್ವಯವಾಗುವಂತಹ ಗಾದೆಗಳು ಯಾವ್ಯಾವು? ಕೈ ಕೆಸರಾದರೆ ಬಾಯಿಗೆ ಮೊಸರು. ನಾವು ಕಷ್ಟಪಟ್ಟು ದುಡಿದ್ರೆ ಮಾತ್ರ ನಮಗೆ ಪ್ರತಿಫಲ ಸಿಗೋದು. ಆಳಾಗಿ ದುಡಿ, ಅರಸನಾಗಿ ಉಣ್ಣು. ಬಿತ್ತಿದರೆ ಬೆಳೆ. ಕೊಟ್ಟಿರುವ ಗಾದೆ ಮಾತನ್ನು ಬರೆಹದ ಭಾಷೆಗೆ ಬದಲಾಯಿಸಿ. ಓಡಾಡ್ಕೊಂಡು ದನ ಕಾದ್ರೆ ಬೇಗನೆ ಹೊತ್ತು ಮುಳುಗುತ್ತಾ? ಓಡಾಡಿಕೊಂಡು ದನ ಕಾಯ್ದ್ರೆ ಬೇಗನೆ ಸಮಯ ಕಳೆಯುತ್ತದೆಯೇ? ಕಡಲೆ ಇದ್ದಾಗ ಹಲ್ಲಿಲ್ಲ, ಹಲ್ಲಿದ್ದಾಗ ಕಡ್ಲಿಲ್ಲ. ಕಡಲೆ ಇದ್ದಾಗ ಹಲ್ಲಿಲ್ಲ, ಹಲ್ಲಿದ್ದಾಗ ಕಡಲೆ ಇಲ್ಲ. ಕುಟ್ಟಾಕ ಬರದೋಳು ಕೇರಿ ಕೇರಿ ನೋಡಿದಳಂತೆ. ಕುಟ್ಟಲಿಕ್ಕೆ ಬರದೇ ಇರುವವಳು ಕೇರಿ ಕೇರಿ ನೋಡಿದಳು. ಈ ಕೆಳಗಿನ ಆಡುನುಡಿಗಳನ್ನು ಓದಿ ಬರೆಯಿರಿ. ಆಡುನುಡಿಗಳನ್ನು ಓದ್ಬಿಟ್ಟು ಅಲ್ಲಿ ಹೇಗಿದೆಯೋ ಅಲ್ಲೇ ಪಕ್ಕದಲ್ಲಿ ಅದನ್ನೇ ನೋಡಿಕೊಂಡು ಬರಿಬೇಕು. ರವಿ ಶಾಲೆಗೆ ಹೋದನು. ರವಿ ಸಾಲೆಗೆ ಹೋದ. ರವಿ ಸಾಲಿಗೆ ಹೋಗ್ಯಾನ್ರಿ. ಕಿರಣ ತಿಂಡಿ ತಿನ್ನುತ್ತಿದ್ದಾನೆ. ಕಿರಣ ತಿಂಡಿ ತಿಂತಾನ.
ಓಕೆ, ಇಲ್ಲಿಗೆ ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು, ಚಟುವಟಿಕೆಗಳು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.